ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇಂದು ಕಿಚ್ಚ ಸುದೀಪ್ ಅವರ ಸಹೋದರಿಯರಾದ ಸುರೇಖಾ ಸುರೇಶ್ ಮೋಹನ್ ದಂಪತಿಗಳ ಪುತ್ರನಾದ ಶರಣ್ ಸುರೇಶ್ ಅವರ ರಿಸೆಪ್ಷನ್ ಕೂಡ ನಡೆಯಿತು. ಅಂದ ಹಾಗೆ ಮೊನ್ನೆ ಡಿಸೆಂಬರ್ 2ರಂದು ಅರಿಶಿನ ಶಾಸ್ತ್ರವೂ ಕೂಡ ಆಗಿತ್ತು. ಅದರಂತೆಯೇ ಸುದೀಪ್ ಅವರ ಮಗಳಾದ ಸಾನ್ವಿ ಸುದೀಪ್ ಅವರು ಕೂಡ ಅರಿಶಿನ ಶಾಸ್ತ್ರದ ಫೋಟೋಸ್ಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದು ಸಾಕಷ್ಟು ಜನ ಕನ್ಫ್ಯೂಸ್ ಕೂಡ ಆಗಿದ್ದರು. ಆದರೆ ಇಂದು ಬೆಂಗಳೂರಿನ ಚಾಮರಾವಜ್ರದಲ್ಲಿ ಶರಣ್ ಸುರೇಶ್ ಮತ್ತು ತಾರಿಣಿ ಅವರ ವೆಡ್ಡಿಂಗ್ ರಿಸೆಪ್ಷನ್ ಕೂಡ ಅದ್ದೂರಿಯಾಗಿ ನಡೆದಿದೆ. ಇದರಲ್ಲಿ ಸುದೀಪ್ ಅವರ ಕಂಪ್ಲೀಟ್ ಕುಟುಂಬವು ಭಾಗಿಯಾಗಿದ್ದ ಫೋಟೋಸ್ಗಳು ಕೂಡ ಇದೀಗ ವೈರಲ್ ಆಗಿವೆ. ಇಲ್ಲಿವೆ ಇವರ ಫೋಟೋಸ್ಗಳು. ಹೌದು, ಈ ರಿಸೆಪ್ಷನ್ನಲ್ಲಿ ಸುದೀಪ್ ಅವರ ಕಂಪ್ಲೀಟ್ ಕುಟುಂಬವು ಭಾಗಿಯಾಗಿತ್ತು. ಸಾನ್ವಿ ಸುದೀಪ್ ಅವರ ಸೋದರತ್ತೆ ಮಗನಾದ ಶರಣ್ ಸುರೇಶ್ ಅವರ ರಿಸೆಪ್ಷನ್ನಲ್ಲಿ ಕಿಚ್ಚ ಸುದೀಪ್ ಅವರ ಇಡೀ ಕುಟುಂಬ ಹಾಜರಾಗಿತ್ತು. ಅದೇ ತಾನೇ ಬೆಂಗಳೂರಿನ ಚಾಮರಾವಜ್ರದಲ್ಲಿ ತಾರಿಣಿ ಎಂಬುವರ ಜೊತೆ ಶರಣ್ ಸುರೇಶ್ ಅವರು ಮದುವೆಯಾಗಿದ್ದಾರೆ. ಅದ್ದೂರಿ ಕೂಡ ರಿಸೆಪ್ಷನ್ ಕೂಡ ಆಗಿದೆ. ಇದು ಇಂದಿನ ಫೋಟೋಸ್ಗಳು ಕೂಡ ವೈರಲ್ ಆಗಿವೆ ಸೋಷಿಯಲ್ ಮೀಡಿಯಾದಲ್ಲಿ. ಇದು ಇಂದಿನ ಮಾಹಿತಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.